ಗಾರ್ಗ್ಲಿಂಗ್ ಅಂದರೆ ಬೇರೆ ಬೇರೆ ಮೆಡಿಸಿನ್ಸನ್ನು ನಿಮಗೆ ಕೊಟ್ಟು ಅದರಲ್ಲಿ ಗಾರ್ಗ್ಲಿಂಗ್ ಮಾಡಲಿಕ್ಕೆ ಹೇಳುವಂಥದ್ದು. ಇಲ್ಲಿ ಔಷಧಿ ಕಷಾಯ ಇರ್ಬೋದು, ತೈಲ ಇರ್ಬೋದು, ಅಥವಾ ಸ್ವರಸ. ಸ್ವರಸ ಅಂದರೆ ಜ್ಯೂಸ್, ಯಾವುದಾದ್ರೂ ಸಸ್ಯದ್ದು ಹಿಂಡಿ ತೆಗೆದಂತಹ ಜ್ಯೂಸ್ ಇರ್ಬೋದು, ಅಥವಾ ಮೆಡಿಕೇಟೆಡ್ ಘೀ ಇದ್ದಿರ್ಬೋದು. ಬೇರೆ ಬೇರೆ ರೀತಿಯ ಔಷಧಿ ದ್ರವ್ಯಗಳನ್ನು ನಿಮಗೆ ಕೊಟ್ಟು ಅದನ್ನು ಬಾಯಲ್ಲಿಟ್ಟು ಗಾರ್ಗ್ಲಿಂಗ್ ಮಾಡಲಿಕ್ಕೆ ಹೇಳೋದು. ಇಲ್ಲಿ ಕವಲ ಮತ್ತು ಗಂಡೂಷ ಅನ್ನೋದು ಎರಡು ಬರುತ್ತೆ. ಸೊ ಗಂಡೂಷ ಅಂದರೆ ಬಾಯಲ್ಲಿ ಇಟ್ಕೊಳ್ಳೋದು, ತುಂಬಿಸ್ಕೊಂಡು ಇಟ್ಕೊಳ್ಳೋದು. ಕವಲ ಅಂದರೆ ಗಾರ್ಗ್ಲಿಂಗ್ ಮಾಡೋದು. ಸೊ ಎಷ್ಟೊತ್ತಾಗತ್ತೆ ಅಷ್ಟೊತ್ತು ನಿಮ್ಮ ಬಾಯಲ್ಲಿ ಅದನ್ನ ಇಟ್ಕೊಂಡು, ಇನ್ನು ಇಟ್ಕೊಳ್ಳೋಕ್ಕಾಗಲ್ಲ ಅನ್ನೋ ಅಷ್ಟೊತ್ತಿಗೆ ಪೂರ್ತಿ ಗಾರ್ಗ್ಲಿಂಗ್ ಮಾಡಿ ಅದನ್ನು ಉಗಿಯುವಂಥದ್ದು. ಇದು ಕವಲ ಮತ್ತು ಗಂಡೂಷ ಥೆರಪಿ. ಹಾಗಿದ್ರೆ ಇದಕ್ಕೂ ನನಗೂ ಹೇಗೆ ಹೆಲ್ಪ್ ಆಗುತ್ತೆ? ಈಗ ಉದಾಹರಣೆಗೆ ಇಲ್ಲಿ ಕವಲ ಗಂಡೂಷ, ಓಕೆ, ನನಗೆ ಸಿಕ್ಕಾಪಟ್ಟೆ ಮೈಕೈ ನೋವು ಆಯಿತಾ, ಮೈಕೈ ನೋವಿದೆ, ಕವಲ ಗಂಡೂಷ ಕೊಟ್ಟಿದ್ದಾರೆ, ಹೇಗೆ ಹೆಲ್ಪ್ ಆಗುತ್ತೆ? ಮೈಕೈ ನೋವಿಗೂ ಕವಲ ಗಂಡೂಷಕ್ಕೂ ಏನು ಸಂಬಂಧ? ಯಾಕಂದರೆ ಇರೋದೆಲ್ಲ ಜಾಯಿಂಟ್ಸಲ್ಲಿ, ಬಾಡಿಯಲ್ಲಿ, ಮಸಲ್ಸಲ್ಲಿ ಪೇನ್ ಇರೋದು, ಬಾಡಿ ಜಾಯಿಂಟ್ಸಲ್ಲಿ ಪೇನ್ ಇರೋದು. ಕವಲ ಗಂಡೂಷ ಮಾಡಿದ್ರೆ ಹೇಗೆ ಹೆಲ್ಪ್ ಆಗುತ್ತೆ ಅಂತ ನಿಮ್ಮ ತಲೆಯಲ್ಲೂ ಬಂದಿರ್ಬೋದು ಪ್ರಶ್ನೆ. ಹೇಗೆ ಬರುತ್ತೆ ಅಂತ ಹೇಳ್ತೀನಿ. ಸೊ ಕವಲ ಗಂಡೂಷವನ್ನು ಯಾಕೆ Panchakarma ದ ಜೊತೆಯಲ್ಲಿ ನಿಮಗೆ ಸೇರಿಸಿ ಕೊಡಬೇಕು? ಇದನ್ನು ನಾರ್ಮಲ್ ಡೇಯಲ್ಲೂ ಮಾಡ್ಬೋದು, ಈವನ್ ದಿನಚರ್ಯದಲ್ಲಿ ಎವ್ರಿ ಡೇ ಮಾಡಲಿಕ್ಕೆ ಹೇಳಿದ್ದಾರೆ ಆಯಿತಾ. ಪ್ರತಿನಿತ್ಯ ಕೂಡ ನಮ್ಮಲ್ಲಿ ದಿನಚರ್ಯದಲ್ಲಿ ಒಂದು ಕವಲ ಗಂಡೂಷವೂ ಇದೆ. ಆ್ಯಂಡ್ ನಾರ್ಮಲಿ ನೀವು ನೋಡಿರ್ಬೋದು, ನೀರಲ್ಲಂತೂ ನಾವೆಲ್ಲರೂ ಕವಲ ಗಂಡೂಷ ಮಾಡೇ ಮಾಡ್ತೀವಿ ಅಲ್ವಾ? ಎವ್ರಿ ಡೇ ಊಟ ತಿಂಡಿ ಆದಮೇಲೆ, ಬ್ರಷ್ ಆದಮೇಲೆ ನೀವು ಮಾಡಲ್ವಾ? ಅದು ಕೂಡ ಇದೆ ಅಲ್ವಾ, ಗಾರ್ಗ್ಲಿಂಗೇ ಅಲ್ವಾ, ನಾವೆಲ್ಲರೂ ಮಾಡ್ತೀವಿ. ಸೊ ದಿನಚರ್ಯದಲ್ಲಂತೂ ಕವಲಗಂಡುಷ ಇದ್ದೇ ಇದೆ, ಮೆಡಿಸಿನ್ಸಲ್ಲಿ ಮಾಡೋದು ಇದ್ದೇ ಇದೆ. ಬಟ್ Panchakarma ದಲ್ಲಿ ಅದರ ಇಫೆಕ್ಟ್ ಏನಂತಂದರೆ, ಇದು ಎಕ್ಸೆಸಿವ್ ಆಮ ಡಿಪಾಸಿಟ್ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ ನಿಮ್ಮ ದೇಹದಲ್ಲಿ. ಈಗ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ನಾಲಿಗೆ ನೋಡ್ಕೊಂಡಿದ್ದೀರಾ ಒಂದ್ಸತಿ, ಫುಲ್ ಬಿಳಿ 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 ಬಂದಿರತ್ತಲ್ವ, ಅದ್ರ ಮೇಲೆ ಕಸ ಕೂತಿರತ್ತಲ್ವ, ಅದು ಆಮ. ಅಂದರೆ ನಿಮ್ಮ ನಾಲಿಗೆ ನಿಮ್ಮ ಹೊಟ್ಟೆಯ ಒಂದು ಪಿಕ್ಚರ್ ತೋರಿಸುತ್ತೆ, ಹೇಗಿದೆ ಇಲ್ಲಿ ಕಂಡೀಷನ್ ಹೇಗಿದೆ ಅನ್ನೋ ಸ್ಟೇಟಸ್ ನಿಮಗೆ ನಿಮ್ಮ ಓರಲ್ ಕ್ಯಾವಿಟಿಯಲ್ಲಿ ಗೊತ್ತಾಗತ್ತೆ. ಹೊಟ್ಟೆಯಲ್ಲಿ ತುಂಬ ಹೀಟ್ ಆಗಿದೆ, ಸಿಕ್ಕಾಪಟ್ಟೆ ಹೀಟ್ ಆದಾಗ ಬಾಯಲ್ಲಿ ಏನಾಗುತ್ತೆ, ಬೊಕ್ಕೆಗಳಾಗತ್ತೆ, ಬಾಯಲ್ಲಿ ಹುಣ್ಣು ಅಂತ ಬರುತ್ತೆ. ಸೊ ಅದು ಹೇಳ್ತಿರತ್ತೆ, ಇದು ಕನ್ನಡಿ ಇಲ್ಲಿದ್ದಕ್ಕೆ, ಇಲ್ಲಿ ಒಳಗೆಲ್ಲ ಹುಣ್ಣ ಆಗೋ ಸಾಧ್ಯತೆ ಇದೆ, ಒಳಗಡೆ ಸಿಕ್ಕಾಪಟ್ಟೆ ಹೀಟ್ ಆಗ್ತಿದೆ ಅಂತ ನಿಮಗೆ ಮೊದಲೇ ಹೇಳ್ತಾ ಇರತ್ತೆ. ಹಾಗೆ ಇಲ್ಲಿ ಅಬ್ಸಾರ್ಪ್ಷನ್ ತುಂಬ ಕೆಟ್ಟದಿದೆ. ನೀವು ಬೇಕಿದ್ರೆ ನಿಮ್ಮ ಸುತ್ತಮುತ್ತಲಲ್ಲಿ ಯಾರ್ಯಾರಲ್ಲಿ ಹಿಮೋಗ್ಲೋಬಿನ್ ಕಡಿಮೆ ಇದೆ, ವೈಟಮಿನ್ ಡಿಫಿಷಿಯನ್ಸಿ ಇದೆ, ಅವರ ನಾಲ್ಗೆ ನೋಡಿ. ನಾಲ್ಗೆ ನೋಡಿನೇ ಎಷ್ಟೋ ವಿಷಯಗಳು ನಾವು ಹೇಳ್ಬೋದು. Because ಈ ಬಾಯಿ ಅನ್ನೋದು, ನಿಮ್ಮ ಓರಲ್ ಕ್ಯಾವಿಟಿ ಅನ್ನೋದು ನಿಮ್ಮ ಜೀರ್ಣಾಂಗ ವ್ಯೂಹ, ನಿಮ್ಮ ಹೊಟ್ಟೆಯ ಒಂದು ಕನ್ನಡಿ ಆಗಿರುತ್ತೆ. ಈ ಬಾಯಲ್ಲಿ ನೀವು ಔಷಧೀಯ ದ್ರವ್ಯಗಳನ್ನು ಇಟ್ಟು ಗಾರ್ಗ್ಲಿಂಗ್ ಮಾಡೋದು, ಕೆಲ ಸಮಯಗಳ ಕಾಲ ಅದನ್ನ ಇಟ್ಟು ಹೊರ ಹಾಕೋದೇನು ಮಾಡುತ್ತೆ, ಅದು ಅಲ್ಲಿರುವಂಥ ಆಮ ಡಿಪಾಸಿಟನ್ನು ತೆಗಿತಾ ಬರುತ್ತೆ. ಆ್ಯಂಡ್ ಆಮ ಡಿಪಾಸಿಟ್ ತೆಗೆದ ಮೇಲೆ ಬರುವಂಥ ಉತ್ಪತ್ತಿ ಆಗುವ ಸಲೈವ ಏನಿರುತ್ತೆ, ಲಾಲಾರಸ, ಎಂಜಲು ಲಾಲಾರಸ ಉತ್ಪತ್ತಿ ಆಗತ್ತಲ್ವ, ಅದರಲ್ಲಿ ಹೀಲಿಂಗ್ ಎಫೆಕ್ಟ್ ಇರುತ್ತೆ. ಆ್ಯಂಡ್ ಈ ಕವಲಗಂಡೂಷವನ್ನು ಮಾಡಿ ಅದರ ನಂತರ ಬರೋ ಲಾಲಾರಸ ನಿಮ್ಮ ಹೊಟ್ಟೆಗೆ ಹೋದಾಗ ಅದೇನು ಮಾಡುತ್ತೆ ಅಂತಂದರೆ, ಈಗ ಉದಾಹರಣೆಗೆ ನಿಮ್ಗೀಗ ವಿರೇಚನ ನಡೀತಾ ಇದೆ. ಸೊ ನಿಮ್ಮ ವಿರೇಚನದ ಪ್ರೊಸೆಸ್ ತುಂಬ ಸ್ಮೂತಾಗಿ ಆಗೋ ಥರ, ತುಂಬ ಒಳ್ಳೆ ರಿಸಲ್ಟ್ ಬರೋ ಥರ ಅದಕ್ಕೆ ಅನುವು ಮಾಡುತ್ತೆ. ಅಥವಾ ಈಗ ನಿಮ್ಮಲ್ಲಿ ಬಸ್ತಿ ಜೊತೆಯಲ್ಲಿ ಕವಲಗಂಡೂಷ ಕೊಟ್ಟಾಗ ಹೇಗೆ ಹೆಲ್ಪ್ ಮಾಡುತ್ತೆ, ಆ ಬಸ್ತಿ ದ್ರವ್ಯ ಏನು ನಿಮ್ಮ ಸಿಸ್ಟಮಲ್ಲಿ ಎಂಟರ್ ಆಗಿದೆ, ಆ ಎಂಟರ್ ಆದಂತಹ ಬಸ್ತಿ ದ್ರವ್ಯ ತುಂಬ ಚೆನ್ನಾಗಿ ಅಬ್ಸಾರ್ಬ್ ಆಗೋದಕ್ಕೆ, ಅಬ್ಸಾರ್ಪ್ಷನ್ ರೇಟ್ ಹೆಚ್ಚು ಮಾಡೋದಕ್ಕೆ ಈ ಸಲೈವ ಹೆಲ್ಪ್ ಮಾಡುತ್ತೆ, ಈ ಲಾಲಾರಸ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಕವಲಗಂಡೂಷವನ್ನು ಕೊಡೋದ್ರಿಂದ, ಕವಲಗಂಡೂಷ ಮತ್ತು ನಾಭಿಪಿಚ್ಚು ಇದೆಲ್ಲವೂ ಕೂಡ ಹೇಗೆ ಅಂತಂದರೆ ಕ್ಯಾಟಲಿಸ್ಟ್ಗಳು, ಅಂದರೆ ಏನು ಥೆರಪಿ ನೀವು ತಗೋತಿದ್ದೀರೋ ಆ ಥೆರಪಿಯ ಬೆನಿಫಿಟನ್ನು ಎನ್ಹ್ಯಾನ್ಸ್ ಮಾಡುತ್ತೆ, ಆ ಥೆರಪಿಯ ರಿಸಲ್ಟ್ ಇನ್ನೂ ಚೆನ್ನಾಗಿ ಸಿಗೋ ಥರ ನಿಮಗೆ ಮಾಡುತ್ತೆ. ಹಾಗಾಗಿ ಕವಲಗಂಡೂಷ ತುಂಬ ಸಿಂಪಲ್ ಅಂತ ಅನಿಸುತ್ತೆ, ಏನೋ ಒಂದು ಔಷಧಿ ಕಷಾಯ ಏನೋ ಒಂದು ಕೊಟ್ಟರು ಅದನ್ನು ಮಾಡೋದು ಉಗುಳೋದು, ಇದರಲ್ಲಿ ಏನಿದೆ ಅಂತ. ಬಟ್ ಇದರಲ್ಲಿ ತುಂಬ ಇದೆ. ಇದನ್ನು ನೀಟಾಗಿ ಚಂದ ರೀತಿಯಲ್ಲಿ ಮಾಡಿ, ಬರೀ ನೀವು ಅಷ್ಟೇ ಮಾಡೋದು, ಇದರಲ್ಲಿ ಏನು ದೊಡ್ಡದಿಲ್ಲ, ಅಂದರೆ ಕಷ್ಟ ಅಥವಾ ಡಿಫಿಕಲ್ಟ್ ಅನ್ನೋಂಥದ್ದು ಏನಿಲ್ಲ. ಬಾಯಿಗೆ ಹಾಕಿಟ್ಕೊಂಡ್ರಾಯ್ತು, ಬಾಯಿ ಮುಕ್ಕಳಿಸಿ ಉಗಿದ್ರಾಯ್ತು ಅಷ್ಟೇ. ಆದರೆ ಈ ಕವಲಗಂಡೂಷದಿಂದಾಗಿ ಆಮ ಸಂಚಯವನ್ನು ನಾವು ತೆಗಿಬಹುದು, ಆಲ್ರೆಡಿ ಇದ್ದಂತಹ ಅಕ್ಯುಮುಲೇಟೆಡ್ ಆದ ಆಮವನ್ನು ತೆಗಿಬಹುದು. ಜೊತೆಯಲ್ಲಿ ನೆಕ್ಸ್ಟ್ ಉತ್ಪತ್ತಿಯಾಗುವ ಸಲೈವ ಏನಿದೆ ಅದರಲ್ಲಿ ಇರುವಂಥ ಎನ್ಸೈಮ್ಸ್ಗಳು ನಿಮ್ಮ ಹೊಟ್ಟೆಗೆ ಎಂಟರ್ ಆಗ್ತಿದ್ದ ಹಾಗೆ ಅಲ್ಲಿರುವ ವಾತಪಿತ್ತ ಕಫದೋಷಗಳನ್ನ ಬ್ಯಾಲೆನ್ಸ್ ಮಾಡುವಲ್ಲಿ ಸಹಾಯ ಮಾಡುತ್ತೆ. ನೀವು ಕೇಳಿರ್ಬೋದು ಕೆಲವೊಮ್ಮೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನೀರು ಕುಡೀರಿ, ಹಲ್ಲು ಬ್ರಷ್ ಮಾಡದೆ ನೀವೇನಾದರೂ ಕುಡೀರಿ, ಆ ಎಂಜಲಲ್ಲಿ ಔಷಧಿ ಇರುತ್ತೆ, ಮ್ಯಾಜಿಕ್ ಇರುತ್ತೆ, ಏನೇನೋ ಇರುತ್ತೆ. ಬಟ್ ನಾನು ಪರ್ಸ್ನಲಿ ಅದನ್ನ ಯಾವಾಗಲೂ ನಾನು ಅದನ್ನ ಅವಾಯ್ಡ್ ಮಾಡ್ತೀನಿ. ನಾನು ಹೇಳ್ತೀನಿ ಬೇಡ, ಹಲ್ಲುಜ್ಜದೆ ಮಾಡಬೇಡಿ ಅಂತ. ಯಾಕೆ ಅಂತಂದರೆ I know ಇವತ್ತಿನ ಕಾಲಮಾನದಲ್ಲಿ ತುಂಬ ಜನರಲ್ಲಿ ಓರಲ್ ಕ್ಯಾವಿಟಿ ಹೆಲ್ತ್ ಚೆನ್ನಾಗಿಲ್ಲ, ಹಲ್ಲುಗಳು ಚೆನ್ನಾಗಿಲ್ಲ, ಹಲ್ಲಲ್ಲೆಲ್ಲ ನಿಮಗೆ ಕ್ಯಾವಿಟೀಸ್ ಇರುತ್ತೆ, ಸಮಸ್ಯೆಗಳಿರುತ್ತೆ, ಒಸಡಿನಲ್ಲಿ ಇನ್ಫೆಕ್ಷನ್ ಇರುತ್ತೆ. ಇಂಥ ಕಂಡೀಷನಲ್ಲಿ ನೀವು ಬೆಳಗ್ಗೆ ಎದ್ದು ಹಲ್ಲು ಉಜ್ಜದೆ ನೀವು ನೀರು ಕುಡಿದ್ರೆ ಏನಾಯಿತು, ಇರೋವಂಥ ಎಲ್ಲ ಇದು ಹೋಯ್ತು, ಹೊಟ್ಟೆಗೆ ಇನ್ಫೆಕ್ಷನ್ನೇ ಎಂಟರ್ ಆಗುತ್ತೆ. ಅದಕ್ಕಾಗಿ ನಾನು ಅದನ್ನ ಸಪೋರ್ಟ್ ಮಾಡಲ್ಲ. ಆದರೆ ಅದು ವಿಷಯ ಸತ್ಯನೇ, ಯಾವಾಗ ಕಂಪ್ಲೀಟ್ಲಿ ನಾವು ಹೆಲ್ತಲ್ಲಿದ್ದಾಗ. ಸೊ ಈ ಕವಲ ಗಂಡೂಷ ಆದಮೇಲೆ ಉತ್ಪತ್ತಿ ಆಗುವ ಸಲೈವದಲ್ಲಿ ನಿಜಕ್ಕೂ ಅಂತಹ ಮ್ಯಾಜಿಕಲ್ ಪವರ್ ಇರುತ್ತೆ. ಆ ಸಲೈವ ಏನು ಉತ್ಪತ್ತಿ ಆಗತ್ತಲ್ಲ, ಅದ್ರ ನಂತರ ನೀವು ಕವಲಗಂಡೂಷ ಮಾಡಾದ್ಮೇಲೆ ನೀವು ನಾರ್ಮಲಿ ಮಾಡುವಂಥ ಎಂಜಲು ನುಂಗುವ ಪ್ರಕ್ರಿಯೆ ಏನಿದೆ ಅದು ಕೂಡ ಒಂಥರ ಔಷಧಿ ಹೋದಾಗೆ. ಆ ಎಂಜಲಿಗೆ ಅಷ್ಟು ಸತ್ವ ಇರುತ್ತೆ, ಅಷ್ಟು ಸ್ಟ್ರೆಂಗ್ತ್ ಇರುತ್ತೆ, ಅದರಲ್ಲಿರೋ ಎನ್ಸೈಮ್ಸ್ಗಳಲ್ಲಿ ಅಷ್ಟು ಹೀಲಿಂಗ್ ಪವರ್ ಇರುತ್ತೆ. ಅದು ಒಳಗೆ ಹೋಗ್ತಿದ್ದ ಹಾಗೆ ನೀವು ಯಾವ ಚಿಕಿತ್ಸೆ ತಗೋತಿದ್ದೀರಾ, ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತಮೋಕ್ಷಣ, ಯಾವುದೇ Panchakarma ಚಿಕಿತ್ಸೆಯಲ್ಲಿ ನೀವಿದ್ರೂ ಅದರ ಬೆನಿಫಿಟ್ ತುಂಬಾ ಹೆಚ್ಚಿನ ಪ್ರಮಾಣದಲ್ಲಿ ನಿಮಗೆ ಸಿಗೋ ಥರ ಮಾಡುತ್ತೆ. ಆ ಮ್ಯಾಜಿಕ್ ಇರೋದು ಹೌದು, ಎಂಜಲಿಗೆ ಲಾಲಾರಸದಲ್ಲಿ ಆ ಮ್ಯಾಜಿಕ್ ಇರೋದು ಹೌದು. Because ಲಾಲಾರಸವೇ ಒಂಥರ ಅದು ಡಿಟಾಕ್ಸಿಫೈಯರ್. ಈ ನಮ್ಮ ಎಂಜಲ್ ಏನಿದೆಯಲ್ಲ, ಎಂಜಲ್ ಅಥವಾ ಲಾಲಾರಸ, ಇದನ್ನು ಅಷ್ಟು ನಾವು ಕೀಳಾಗಿ ನೋಡುವಂಥದ್ದಲ್ಲ. ಅದು ತುಂಬ ಒಳ್ಳೆ ಒಂಥರ ಕ್ಲೀನಿಂಗ್ ಮೆಕ್ಯಾನಿಸಮ್ ಅದರಲ್ಲಿ ಅಷ್ಟು ಅದ್ಭುತವಾಗಿದೆ. ನೀವೇನೇ ತರಕಾರಿ ತಿನ್ನಿ, ಆಹಾರ ತಿನ್ನಿ, ಎಂತ ತಿಂದರೂ ಅದು ಲಾಲಾರಸದ ಜೊತೆ ಸೇರಿ ಮುಂದೆ ಹೋಗಬೇಕು. ಯಾಕಂತಂದರೆ ಲಾಲಾರಸವೇ ಫಸ್ಟ್ ಲೆವೆಲಲ್ಲಿ ಡಿಟಾಕ್ಸಿಫೈ ಮಾಡಿಬಿಡತ್ತೆ. ಅದರಲ್ಲಿ ಏನಾದರೂ ಬೇಡದಿದ್ದದಿದ್ದರೆ ಲಾಲಾರಸದ ಜೊತೆಯಲ್ಲಿ ಅದು ಸೇರಿದಾಗ ಅಲ್ಲಿ ಅದು ಆ ಒಂಥರ ಡಿಟಾಕ್ಸಿಫೈಯಿಂಗ್ ಅಥವಾ ಸ್ಯಾನಿಟೈಸರ್ ವರ್ಕ್ ಮಾಡಿಬಿಡತ್ತೆ, ಸ್ಯಾನಿಟೈಸ್ ಮಾಡಿಬಿಡತ್ತೆ. ನೀವು ತಿಂದಂತಹ ಫುಡ್ಡನ್ನು ಸ್ಯಾನಿಟೈಸ್ ಮಾಡಿ ಕಿಚನಿಗೆ ಕಳಿಸುತ್ತೆ. ಹೇಗೆ ನೋಡಿ, ನೀವು ಮಾರ್ಕೆಟಿಂದ ಏನು ತರಕಾರಿ ತಂದರೂ ಮೊದಲು ಕಿಚನಲ್ಲಿ ಅದನ್ನ ತೊಳೆದು ಹೆಚ್ಚಿ ನಂತರ ಅಡಿಗೆಯಲ್ಲಿ ಬೇಯಿಸ್ತೀರ, ನೀರಲ್ಲಿ ಇದರಲ್ಲಿ ಹಾಕಿ ಬೆಂಕಿಯಲ್ಲಿ ಬೇಯಿಸ್ತೀರ. ಹಾಗೆಯೇ ನಿಮ್ಮ ದೇಹಕ್ಕೆ ನೀವೆಷ್ಟು ರುಚಿ ಅಡುಗೆ ಮಾಡಿರಿ, ಆ ಅಡುಗೆ ಇಲ್ಲಿ ಹೋದ ತಕ್ಷಣ ಮೊದಲದು ಸಲೈವಾದಲ್ಲಿ ತೊಳೆಯತ್ತೆ, ಹಲ್ಲುಗಳಲ್ಲಿ ಕತ್ತರಿಸತ್ತೆ, ಆಮೇಲೆ ಅಗ್ನಿಯಲ್ಲಿ ಬೇಯತ್ತೆ. ಸೊ ನೀವೆಂತ ಕೊಟ್ಟರು ಇಲ್ಲಿ ಮತ್ತೆ ಕಿಚನ್ ಹೊಸ್ತೇ ಇದೆ, ಈ ಕಿಚನ್ ಮತ್ತೆ ಹೊಸದಾಗಿಂದ ಎಲ್ಲ ಪ್ರೊಸೆಸನ್ನು ಮಾಡ್ಕೊಳ್ಳುತ್ತೆ. ಹಾಗಾಗಿ ಸಲೈವಾ ಅನ್ನೋದು ಒಂಥರ ಸ್ಯಾನಿಟೈಸರ್ ಥರ, ಸಲೈವಾ ಅನ್ನೋದು ಒಂಥರ ಡಿಟಾಕ್ಸಿಫೈಯರ್ ಥರ, ಸಲೈವಾ ಅನ್ನೋದು ನಿಮ್ಮ ಆಲ್ರೆಡಿ ಇರುವ Panchakarma ಚಿಕಿತ್ಸೆಯನ್ನು ತುಂಬ ಬೆಟರ್ ಆಗೋ ಥರ ಮಾಡುತ್ತೆ ಕವಲ ಗಂಡೂಷ. ಹಾಗಾಗಿ ನಿಮ್ಮಲ್ಲಿ ಕೊಡೋದು. ಡೈರೆಕ್ಟಾಗಿ ಇದು ಹೋಗಿ ನಿಮ್ಮ ಗಂಟು ನೋವಿಗೆ ಅಂತ ಅಲ್ಲದೆ ಇದ್ದರು, ಡೈರೆಕ್ಟಾಗಿ ಹೋಗಿ ನಿಮ್ಮ ಹಾರ್ಮೋನ್ಸ್ಗಳನ್ನ ಸರಿ ಮಾಡದೇ ಇದ್ದರು, ಇಂಡೈರೆಕ್ಟ್ಲಿ ಇದೇನು ಮಾಡುತ್ತೆ, ನಿಮ್ಮ ಪಂಚಕರ್ಮದ ರಿಸಲ್ಟ್ ತುಂಬ ಚೆನ್ನಾಗಿ ಸಿಗೋ ಹಾಗೆ ಮಾಡುತ್ತೆ. ಹಾಗಾಗಿ ಈ ಉಪಕರ್ಮಗಳೆಲ್ಲ ಇರೋದೇನೆ ನಿಮ್ಮ ಮುಖ್ಯ ಕರ್ಮದ ಒಂದು ಬೆನಿಫಿಟನ್ನು ಹೆಚ್ಚು ಮಾಡಲಿಕ್ಕೆ ಇರೋದು.